ಯಾರು ಸಾವಿತ್ರಕ್ಕ ಇವರು? ಸೊಡ್ಲು ಕನಕ ನಂಟ್ರೆ ಬೇಕಾ? ಹ್ಞೂ, ಗೋವಿಂದನ ಕಡೆಗೆ ನಂಟ್ರು ಕನವ ನಾವು, ದೂರ ಸಂಬಂಧಿಗಳು. ನೋಡಿ ನೀವ ನಿಮ್ನೆಲ್ಲ ನಾನು ನೋಡಿನಿ, ನಾನು ನೋಡಿಲ್ವಾ? ಗೋವಿಂದನ ಸತ್ತದಾಗ ಬಂದಿದ್ನಲ್ಲ. ಅಯ್ಯೋ, ಆ ಜನದಲ್ಲಿ ಏನು ಹೊಸಿ ಜನವಾ? ಆ ಜನದಲ್ಲಿ ಯಾರು ಅಂತ ಪತ್ತೆ ಮಾಡಕ್ಕದವ? ಜನ ಮಾತ್ರ ಹಂಗೆ ಸೇರಿತ್ತು ಮತ್ತೆ. ಹ್ಞೂ ಹ್ಞೂ, ಹಂಗೆ ಸೇರಿತ್ತು ಕಣವ. ಹೋಗಿ ಊಟ ಮಾಡಗಿ. ಅಯ್ಯೋ, ಊಟದ ಹೆಂಗಾರೆ ಅಲ್ಲಿ ಮಾತಾಡ್ತಾ ಇತ್ರಕ್ಕ ಹೇಳು. ಏನ್ರವ, ಅದೇನು ಹೇಳಕ್ ಬಂದಿರಂಗಿದ್ರಿ? ಹ್ಞೂ, ಏನೋ ಮಾತಾಡ್ಬೇಕು ಅದಕ್ಕೆ ಬಂದೋ ಕನಕ. ಅದೇನು ಹೇಳಿ ಹೇಳ್ ಸಾವಿತ್ರಕ್ಕ ಮಾತಾಡಕ. ಮಾತಾಡ್ ನೀನು ಹೇಳಕ, ಅದಕ್ಕೆ ಸಂಕೋಚ ಪಟ್ಕಂಡಿ ಮಾತಾಡು. ಏನ್ ಸಂಕೋಚ ಏನು? ಏನ್ ಸಾವಿತ್ರಕ್ಕ, ಯಾರಕ್ಕ ಇವ್ರು? ಏನ್ ಸಂಕೋಚ ಗಿಂಕೋಚ ಅಂತ ಇದೆಯಾ? ಅಯ್ಯೋ, ಏನು ಇಲ್ಲ ಕನಕ. ನಿಮ್ಮ ಲತಾ ಇವ್ರ ಮನೆಗೆ ಬಾಡಿಗೆ ಹೋಗಿದ್ದಾಳಂತೆ. ಓಲ್ ಹಾಕು ಸುತ್ತಲಂತೆ, ಬೇಡ ಅಂದಿದವ. ಅಯ್ಯೋ ಅವ್ವ, ನಾನು ಹೇಳೋದ್ ಕೇಳಿ. ಏನು ಪಾಪನದ್ ಪಾಪಿ ದುಡುಕ್ಬೇಡ್ದಾಗಿತ್ತು, ದುಡುಕ್ಬಿಟ್ಟವಳೆ. ಸರಿಯಾ? ಇವತ್ತು ನಾವು ಹೆಣ್ಣು ಗಂಡು ಎತ್ತೀವಿ ಅಕ್ಕ, ನೀವು ಎತ್ತಿದಿರಿ, ಏನು ಮಾಡೋಕ್ಕಾಗಕ್ಕಿಲ್ಲ. ತಪ್ಪು ಮಾಡೋದು ಎಂಥವ್ರು ತಪ್ಪು ಮಾಡೇ ಮಾಡ್ತಾರೆ. ಯಾರು ತಪ್ಪು ಮಾಡಕ್ಕಿಲ್ವಕ್ಕ ಭೂಮಿ ಮೇಲೆ? ಯಾರು ತಪ್ಪು ಮಾಡಕ್ಕೆ? ಮನ್ಸ ಅಂತ ಊಟದ ಮೇಲೆ ಒಂದಲ್ಲ ಒಂದು ರೀತಿ ತಪ್ಪು ಮಾಡಿರ್ತಾರೆ. ಅದಕ್ಕೆ ಸಂಸ್ಬೇಕು. ಹಿಂಗಂತಾಳ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ಒಂದ್ಸತಿ ಅವಳಿಗೊಂದು ಅವಕಾಶ ಮಾಡ್ಕೊಡ್ಬೇಕು ಕನಕ. ಓಹ್, ನೀವು ಸರಿಯಾಗಿ ಹೇಳ್ತೀರಿ. ಅವಕಾಶ ಮಾಡ್ಕೊಡ್ತಾನೆ ಅವಳನ್ನ ಹಂಗೆ ಕಳಿಸ್ಬಿಟ್ಟಿದ್ರೆ. ಅವಕಾಶ ಮಾಡ್ಕೊಟ್ಟಿದ್ರು ಕಣ ಅಕ್ಕ, ನಿಮ್ಮ ಹೆಸರು ಏನೋ ಗೊತ್ತಿಲ್ಲ, ರಾಜಕ ರಾಜಕ ಅಂತ ಹೇಳ್ರಕ್ಕ. ಅವಕಾಶ ಮಾಡ್ಕೊಟ್ಟಿದ್ರು ಅಕ್ಕ, ಅವಳನ್ನ ಕರ್ಕ ಬಂದು ಇರ್ಸ್ಕೊಂಡಿದ್ರು. ಅವಳಿಗೆ ಏನು ಕಮ್ಮಿ ಮಾಡಿತ್ತಿಲ್ಲ, ಏನು ತಿಟ್ನ ಓದ್ಕೊಂಡಿತ್ತಿಲ್ಲ. ನಮ್ಮ ಬೀಗ್ತೆಮ್ಮ ಏನು ಕಮ್ಮಿ ಮಾಡಿದ್ರು? ಹಾಂ, ಏನು ಕಮ್ಮಿ ಮಾಡಿದ್ರು ಹೇಳಿ? ಚಂದಾಗೆ ನೋಡ್ಕೊಂಡಿದ್ರು. ಅವಳು ಇರಕ್ಕಾಗ್ದಾನೆ ಹೋಗಿರೋದು ಅವಳು. ಮಾಡಿ ಬಂಗ್ವ. ಆಯ್ತು ಕನಕ, ಆಯ್ತು. ಏನೋ ದುಡುಕ್ಬೇಡ್ದಾಗಿರೋ ಚಿಕ್ಕ ವಯಸ್ಸು, ತಿಳುವಳಿಕೆ ಕಮ್ಮಿ, ಏನು ಮಾಡಿರಿ? ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರ ಅದದ ಏನಂತಕ? ಏನಂತಿದ್ಲು? ಏನಾರು ಹೇಳ್ ಕಳ್ಸುದ್ಲಾ? ಅಯ್ಯೋ, ಅವೆಣ್ಣನ ಗೋಳ ನೋಡಕ್ ಹಾಕಿಲ್ಲಕ್ಕ. ನೋಡಿ, ಈಗ ಅವಳು ನಮ್ಮ ಮನೆಗೆ ಬಾಡಿಗೆಗೆ ಬಂದು ಒಂದು ವಾರದ ಮೇಲೆ ಆಗದೆ, ಒಂದು 10 ದಿವಸ ಆಗದೆ ಅಷ್ಟೇ ಕನಕ, ಅಷ್ಟಾಗದೆ ಅವಳಿಗೆ ಏನು ಹೇಳ್ಕೊಂಡಿತ್ತಿಲ್ಲ. ನನ್ನ ಗಂಡನ ಬಿಟ್ಟಿನಿ, ನಮ್ಮ ಅವ್ವನಿಗೆ ಹಿಂಗೆ ಗಂಡ ನಮ್ಮ ಅಪ್ಪನ ಹೊಂಟೋಗದೆ, ಆ ಇವು ಏನು ವಿಷಯ ಏನು ಹೇಳ್ತಿಲ್ಲ. ಇದ್ದಕ್ಕಿದ್ದಂಗೆ ರೋಗ ವಾತಾರಿಂದನೂ ಕಾಣ್ದಂಗೆ ಆಗ್ಬಿಟ್ಲು. ಅದಕ್ಕೆ ಎದುರ್ಕಾಬಿಟ್ಟು ಗಾಬ್ರಿಂದ ಅಳ್ತಾ ಕುಂತಿದ್ಲು ಮನೆ ಬಾಕ್ಲಲ್ಲಿ. ಯಾಕವ ಏನವ ಅಂದಿದ್ಕೆ ಎಲ್ಲನೂ ಹೇಳಿದ್ಲು. ಈ ಥರ ಈ ಥರ ಹಿಂಗೆ ಈ ಊರು ಮದುವೆ ಅದೇ, ಮನೆಯಲ್ಲಿ ಮದುವೆ ಆಗಿವ್ ನಾನು, ಈ ಥರ ಈ ಥರ ನಡೆದಿದ್ದ ವಿಷಯ ಎಲ್ಲನೂ ಹೇಳಿದ್ಲು ಕಣಕ. ಅದಕ್ಕೆ ಹೋಗ್ಬಿಟ್ಟಾರೆ ಬತ್ತೀನಿ ನಾನು ಮಾತಾಡ್ಸ್ಕೊಂಡು. ಅವೇನು ಕಷ್ಟ ನೋಡೋಕ್ಕಾಗಿಲ್ಲ. ಅವ್ರು ಹೋಗು ಸಟಿ ತಂದ್ಬಿಟ್ಟು ಅದು ಎಲ್ಲಿ ಹೋಗಿದ್ದಾಳೋ ಪತ್ತೆನೇ ಇಲ್ಲ ಕನಕ. ಏನು ಗೋಳಾಡ್ತಾ ಕುಂತದೆ. ಒಳ್ಳೆ ಹೆಣ್ಣು, ಏನೋ ಅವ್ರು ಅವ್ನ ಮಾತು ಕಟ್ಕೊಂಡಂಗೆ ಆಡಿರ್ಬೇಕಷ್ಟೇ. ಹಂಗೋರುವ ಕೆಲಸ ಸೇರ್ಕೊ ಸೇರ್ಕೊ ಅನ್ಕೊಂಡು ಏನು ಹಿಂಸೆ ಮಾಡ್ತಿದ್ಲೇನೋ. ಇವಳು ಒಯ್ಕಿಲ್ಲ ಒಯ್ಕಿಲ್ಲ ಅಂತ ಅಂತಿದ್ಲು. ನಮ್ಮ ಮನೆ ಗೊತ್ತಿಲ್ಲ, ಕೇಳಿಸ್ತದೆ ಅವ್ರು ಜಗಳ ಆಡಿದ್ವಿ ಹಂಗೆ ಅನ್ಕೊಂಡು ಇವಳು ಹೋಗಿತ್ತಿಲ್ಲ. ಅವ್ರ ಅವ್ವನ್ಗೆ ಅದು ಏನೇನು ಯತ್ನೆ ಮಾಡ್ಕೊಂಡ್ಲ ವಾತಾರಿಂದ ಪತ್ತೆನ ಅದು ಎಲ್ಲಿ ಹೋಗೋಳು ಏನು ಅಂತಲೂ ಗೊತ್ತಿಲ್ಲಕ್ಕ. ಇರೋದು ಹೇಳ್ಬೇಕು. ಒಟ್ಟಿಗೆ ಹೆಣ್ಣು ಭಾಳ ನೊಂದಿ ಬೆಂದದೆ ಅಕ್ಕ. ಪಾಪ ಕರ್ಕೊಬಂದು ಇರ್ಸ್ಕೊಳ್ಳಿ. ಇವತ್ತು ನಾವು ಬಾಡಿಗೆ ಮನೆ ಇರಲಿ, ಬಾಡಿಗೆ ಬರ್ತದೆ ಅಂತ ನಾವು ಆಸೆ ಮಾಡ್ಬೋದು. ಏನಾರೇ ಅಲ್ಲಿ ಈಗ ನಾವೊಂದು ಹೆಣ್ಣು ಗಂಡು ಎತ್ತೀವಿ ಅಕ್ಕ, ಸರಿಯಾ? ನಮ್ಮ ಮಕ್ಕಳು ನಾಳೆ ದಿವಸಕ್ಕೆ ಏನು ಕಷ್ಟ ಬಂದದು ಏನೋ ಯಾರು ಗೊತ್ತಕ್ಕ. ಮಾಡಬಾರ್ದಾಗಿತ್ತು ತಪ್ಪ. ಇವತ್ತು ಮಗನೇ ಒಂದು ಕಡೆ, ತಾಯಿನೇ ಒಂದು ಕಡೆ, ಇವೆಲ್ಲ ಸರ್ ಬಂದದ ಹೇಳಿ ನೀವೇ. ಈಗ ನೀವು ಹೆಣ್ಣು ಗಂಡು ಎತ್ತಿದ್ದೀರಿ ಅಲ್ವಕ್ಕ? ಹೌದು, ತಪ್ಪು ಮಾಡಾಳೆ ಒಪ್ಕೋತೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ. ಸುಮ್ಮನೆ ಸೇರ್ಸ್ಕೊಳ್ರ ಕತೆಗೆ. ಅಯ್ಯೋ ಅಯ್ಯೋ, ಎತ್ತು ಅಂತವು ಗಂಡು ಅಂತವು ಇರೋದು ಬೇಡ. ಅವಳೆಂಗೆ ಅಂದ್ಲಲ್ಲ, ಅವಳೆಂಗಂದ್ಲು, ನಾನು ಯಾಕಂಗೆ ಮಾಡ್ಕೊಂಡೆ ನೀನು ಇಂಥ ಕೆಲಸ ಮಾಡ್ಕೊಂಡಿದ್ದೆಲ್ಲ ಸರಿಯಾ ನೀನು ಕಷ್ಟವೋ ಸುಖವೋ ಗಂಡನ ಮನೆ ಅನ್ಭವಿಸ್ಕೊಂಡು ಇರ್ಬೇಕು ಹೊರ್ತು ನೀನು ನೀನು ಹಿಂಗೆ ಬಂದಿದ್ದು ತಪ್ಪು ಕಂಡ್ಲೆ ಅಂತ ನಾನು ಮಾತಾಡಿದೆ. ಹಂಗಂದಿದ್ಕೆ ಇಲ್ಲ ಕಣಂಟಿ, ನಾನು ತಪ್ಪು ಮಾಡೀನಿ, ನನಗೆ ಗೊತ್ತಿಲ್ವಾ, ಅವರು ಚೆನ್ನಾಗಿ ನೋಡ್ಕೊತಿದ್ರು. ನನ್ನ ಗಂಡ ನನ್ನ ಹೆಸ್ರಿಗೆ ಮನೇನು ಬರ್ದಿದ, ಆಸ್ತಿ ಚಿನ್ನ ಗಿನ್ನ ಚಿನ್ನನು 150 ಗ್ರಾಮ್ ಚಿನ್ನನು ಮಾಡಿಸಿದ, ಎಲ್ಲನೂ ಮಾಡಿಸ್ಕೊಟ್ಟವನೆ ಕಣಂಟಿ. ನನಗೆ ಉಳಿಸ್ಕೊಳ್ಳೋ ಯೋಗ್ಯತೆ ಇರಲಿಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊತಿದ್ರು ಅಂತ ಅವಳು ಬಂದಿದ್ದ ಬಾಯಲ್ಲಿ ಮಾತವ ಇದು. ನಾನು ಇಲ್ದ ಕವಿ ಕಟ್ಕೊಂಡು ಹೇಳ್ತಾ ಇಲ್ಲ ಸರಿಯಾ, ಅವಳೇ ಮಾತಾಡಿದ್ಲು, ಎಲ್ಲ ಹೇಳಿದ್ಲು. ನನಗೆ ಯಾಕೋ ಕಳ್ಳು ಚುರ್ಕಂತು. ಹಾಗೆ ಯಾವ ಊರು ಅಂತ ಕೇಳಿದ್ಕೆ ಹಿಂಗೆ ವನಹಳ್ಳಿ ಅಂತ ಅಂದ್ಲು. ವನಹಳ್ಳಿ ಅಂದಷ್ಟು ನಂಗೆ ಸಾವಿತ್ರಿಗೆ ಯಾಕೆ ಬಂದ್ಬಿಡ್ತು. ಸಾವಿತ್ರಮ್ಮ ಗೊತ್ತವ ಅಂತಂದೆ. ಅಯ್ಯೋ ನಮ್ಮ ಮನೆ ತಗ ಇರ್ತದೆ, ಎದ್ದು ಬಿದ್ದಿ ಕಣಮ್ಮ, ನಮ್ಮ ಮನೆ ತಗೆ ಬರ್ತದೆ, ಗೊತ್ತು ನನಗೆ ಸಾವಿತ್ರಮ್ಮ ಅಂತ ಹಾಗಂದ್ಲು. ಆಗ ಮಾತಾಡ್ಕೊಂಡು ಹೋಗೋದ. ಆಮೇಲೆ ಸಾವಿತ್ರಕೊಂಡು ನೋಡಿದ್ ಭಾಳ ದಿವಸ ಆಗಿತ್ತು, ನೋಡ್ಕೊಂಡು ಹೋಗೋದ ಅನ್ಕೊಂಡು ಬಂದೆ ಕಣ್ರವ. ಅದಕ್ಕೆ ಅಷ್ಟೇ ಕತೆ, ಏನು ಮಾಡಿರಿ, ಏನೋ ತಪ್ಪು ಮಾಡ್ಬಿಡ್ದಾಗಿತ್ತು ಮಾಡ್ಬಿಟ್ಟದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ, ಮುಂದೆ ಬರೋದು ನೋಡ್ಬೇಕಲ್ವವ. ಅದಕ್ಕೆ ಕಣ ಅದಕ್ಕೆ ಸೇರ್ಸ್ಕೊಳ್ಳಿ ಅದನ್ನೇ ಹೇಳೋದು ಅನ್ಕೊಂಡು ಬಂದೆ ಕಣವ. ಸಾವಿತ್ರಕ್ಕನ ಮನೆಗೆ ಬಂದು ಅವಳ ಕಡೆ ಕುತ್ಕೊಂಡು ಮಾತಾಡ್ಕೊಂಡು ಇರೋ ವಿಷಯ ನಾನು ಸಾವಿತ್ರಕ್ಕ ಹೇಳ್ತು, ನೀವೇನೋ ಹೊಸ್ದಾಗಿ ಹೇಳ್ಬೇಕಾಗಿಲ್ಲ, ನೋಡಿ ಪಾಪ ಆತಗೆ ಸೇರ್ಸ್ಕೊಳ್ಳಿ. ಅಯ್ಯೋ ರಾಜಕ್ಕ ಬ್ಯಾಡಿ ಕಣಕ್ಕ, ಅವಳು ನಮ್ಮ ಮನೆಗೆ ಬರೋದು ಬೇಡ, ಅವಳು ತೊಂದರೆ ಅನ್ಭವಿಸೋದು ಬೇಡ. ಹೇಳ್ತೀಯಲ್ಲಕ್ಕ, 3 ದಿವಸ ಕನಕ ಆಟ ಮಾಡ್ಕೊಂಡು ಕೂತಿದ್ದೋಳು, 3 ದಿವಸ ಆಟ ಮಾಡ್ಕೊಂಡು ಕೂತಿದ್ಲು. ಮಗಿಗೆ ಒಂದು ತೊಟ್ಟ ಹಾಲು ಕುಡಿಸ್ಲಿಲ್ಲ, ಇಲ್ಲ ಅವಳು ಉಣ್ಣಿಲ್ಲ. ನಾವು ಗಿಳಿ ಗೆಳಂಗೆ ಹೇಳ್ದೋ, ಅವ್ವ ಬೇಡ ಕಣವ ಬೇಡ, ಓ ಬೇಡ ನೋಡು ಹೊಸ ಮಗಿನ ಬಿಟ್ಟು ಹೋಯ್ತೀಯ, ಸಾಪ ಧೂಪ ತರ್ತದೆ ನಿನಗೆ ಮಗ ಹತ್ರುವೆ ಬೇಡ ಅಂತ. ಇವತ್ತು ಅವಳು ಅನ್ಭವಿಸ್ತಿರೋದಕ್ಕೆ ಆ ಮಗಿ ಸಾಪವೇ ತಟ್ಟಿರೋದು. ಇವತ್ತು ತಾಯಿ ಅದಳು ಆ ಮಗಿಗೆ ಹಾಲು ಕುಡ್ಸ್ಕೊಂಡು ಮಗುಲ್ಗೆ ಹಾಕೊಂಡು ಹೆಂಗೆ ಅವಳ ಸೌಕರ್ಯ ನೋಡ್ಬೇಕಾಗಿತ್ತು. ಇವಳು 3 ತಿಂಗಳು ಮಗಿನ ಬಿಟ್ಟು ಹೋಗೋಕೆ ಹೆಂಗಕ್ಕ ಮನ್ಸ್ಬತ್ತು, ಹೆಂಗೆ ಮನ್ಸ್ಬತ್ತು ಹೇಳ್ತೀಯಲ್ಲ ನೀನು, ಹೆಂಗಕ್ಕ ತಡೆದಿರ್ಬೇಕು ನಾವು, ಓ ನಾವು ಹೆಂಗೆ ತಡೆದಿರ್ಬೇಕು ಹೇಳಿ? ಓ ಹೇಳುದು ನಾನು ಬೋದೆ ಕಣವ, ನಾನು ಬೋದೆ. ನೀನು ಕೆಲಸ ಮಾಡಿದ್ಯಲ್ಲ, ನೀನು ಮಗಿನ ಬಿಟ್ಬಿಟ್ಟು ಬಂದಿದ್ಯಲ್ಲ ನೀನು ಸರಿಯಾ, 3 ತಿಂಗಳು ಮಗಿನ ನಿನ್ನ ತಾಯಿ ಆಗಿತ್ತಿಲ್ವ, ಈ ಬುದ್ಧಿ ಕಲ್ತಿದ್ಯಲ್ಲ ನೀನು ಒಂದಿದ್ಕೆ. ನನ್ಗೆ ಅಣ್ಣುವೇ, ನನ್ನ ಗಂಡ 3 ತಿಂಗಳು ಮಗಿನ ಸಾಕಾಗ್ದಾನೆ, ನನಗೆ ಅಣ್ಣುವೇ ಮಗಿನ ಬತ್ತಾರೆ ಅನ್ಕಂಡೆ ಕನಕ ನಾನು ಬಿಟ್ಬಿಟ್ಟು ಬಂದಿದ್ದು ಕಣಂಟಿ ಅವ್ನು ಬಿಟ್ಟ ಹೆಣ್ಣು ಅಂತೂ ಬೋದೆ ನಾನು. ಅಲ್ಲ ಆ ಮಕ್ಳು ಏನು ಮಾಡಿ ಎರಡನೇ ಸಂಬಂಧಕ್ಕೆ ಮದುವೆ ಆಗಿದೆಯಲ್ಲ, ಇರೋ ವಿಷಯ ಹೇಳ್ಬಿಟ್ಟಲ್ಲ ಅವ್ರು ಮಾಡಿರೋದು ಹೇಳ್ತಾ ಇದೆಯಲ್ಲ ನೀನೇ. ಎರಡು ಮಕ್ಕಳು ಬಿಟ್ಬಿಟ್ಟು ಬಂದಿದೆಯಲ್ಲ ನೀನು, ಆ ಮಕ್ಳಿಗೆ ಯಾರು ದಿಕ್ಕು ಇವತ್ತು? ಅವು ಅವಳೇ ಬೇರಳೆ ಎತ್ತಿರ್ಬೋದು, ನಿನ್ನ ತಾಯಿ ಅಂತ ನಂಬುದ ಮೇಲೆ ನೀನು ನೋಡ್ಕೋಬೇಕಲ್ವವ ಅಂತ ನಾನೇ ಬೋದೆ ಕಣಕ. ಇರೋದು ಮಾತಾಡ್ಬೇಕು, ಇಲ್ದೋದೇನು ಮಾತಾಡ್ಬೇಡ್ದು. ಅವಳು ಮಾಡಿರೋದು ತಪ್ಪೇ, ನಮ್ಗೆ ಸರಿ ಅಂತ ಹೇಳಕ್ಕಿಲ್ಲಕ. ಅವಳು ಮಗಿನ ಬುಟ್ಟೆ ಕಾಲೆತ್ತು ಕಡಿಬೇಡ್ದಾಗಿತ್ತು. ಏನು ಮಾಡಿರಿ, ಕೆಟ್ಟೊತ್ತಿನ ಕಾಲ ಏನೋ ಆತ ಕಡ್ದು ಬಿಟ್ಲು ಅಕ್ಕ. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಗಕ್ಕಿಲ್ಲ ಸರಿಯಾ? ಸುಮ್ಮನೆ ಸೇರ್ಸ್ಕೊಳ್ರಕ್ಕ, ನೋಡಕ್ಕಾಕಿಲ್ಲ. ಬೆಣ್ಣ ನೋಡಿದ್ರೆ ಹೊಟ್ಟೆ ಉರಿತದೆ ಕಣಕ. ಅಲ್ಲ ಕಣಕ ಹೇಳ್ತಿಲ್ಲ, ಇವತ್ತೇನೋ ಹೊಟ್ಟೆ ಉರಿತದೆ ಅಂತೀಯಲ್ಲ, ನಮ್ಗೆ ಎಷ್ಟು ದುಃಖ ಐತೆ ಅವತ್ತು. ಆ 3 ತಿಂಗಳು ಮಗಿನ ಬಿಟ್ಟು ಹೋದ್ಲಲ್ಲ ಅದು ಗುರ್ಸಟಿ, ಆಗ ನಮ್ಗೆ ಎಷ್ಟು ನೋವಿತ್ತು ಹೇಳು. ಆ ಮಗ 3 ದಿವಸ ನಿದ್ದೆ ಮಾಡಿಲ್ಲ ಕಣಕ, ಕಿಯೋ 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 ಅಂತ ಹರ್ಚ್ಕೊಳ್ಳೋದು, ತೊಡೆ ಮೇಲೆ ಹಾಕೊಂಡಂಗೆ ಕಾಲ ಕಳೆದ್ವಲ್ಲ, ನಮ್ಗೆ ಎಷ್ಟು ಕಿಚ್ಚಿರೋದು ಹೇಳ್ತೀಯಲ್ಲ ನೀನು. ನೋಡಕ ನಿನಗೂ ನೋವದೇ ಇಲ್ಲ ಅಂತ ಹೇಳಕ್ಕಿಲ್ಲ ಸರಿಯಾ?
ಲಾ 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 ಲಾ.
ಹಲೋ
ಹಲೋ ಅವ್ವ, ನಾನು ಕಣವ.
ಓ ಹೇಳ ಮಗ.
ಅವ್ವ, ಅದೇ ನಮ್ಮ ಮನೆ ಬಾಡಿಗೆಗೆ ಅಂತ ಇದ್ರಲ್ಲ, ಅದೇ ಹುಡುಗಿ ಮೀ ಲತಾ, ಅವ್ರು ಓತಿ ರೋಗದೆ ಕಣವ.
ಹಾಂ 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 ಏನ ಯಾಕಪ್ಪ, ಎಲ್ಲಿ ಏನ್ ಏನಾಗಿತ್ಲ?
ಅಯ್ಯೋ, ಅಲ್ಲಿ ಪಾಳ್ ಮನೆ ಇಲ್ವಾ, ಅಲ್ಲಿ ನ್ಯಾಣಕಬಿಟ್ಟಿತ್ತು.
ಅಯ್ಯೋ ಇದೇನ ಹಿಂಗೆ ಹೇಳ್ತಾ ಇದ್ದೀ? ಅಲ್ಲಕಲ್ಲ ಒತ್ತರಿಂದ ನಮ್ಮ ಅವ್ವ ಕಾಣ್ತಿಲ್ಲ ಅಂತ ಬೆಣ್ಣು ಸಪ್ಕಿತ್ತು ಕಣಪ್ಪ.
ಹ್ಞೂ, ಅದೇ ಅಲ್ಲಿ ನಮ್ಮ ಬೀದಿದ ಆ ಕಡೆಗೆ ಮನೆ ಇಲ್ವವ ಪಾಳ್ ಮನೆ, ಅಲ್ಲಿ ನ್ಯಾಣಕಂದು ಸತ್ತೋಗವಳೆ. ಏನು ಕುಂಟ್ನಂಗಾಗದೆ, ಅದಕ್ಕೆ ಹೆಂಗೆ ಮಾಡೋದು ಅಂತ.
ಹೆಂಗ್ ಮಾಡೋದಂದ್ರೆ ಹೆಂಗ್ಲ ಮಾಡೋದು?
ಅದೇ ಕಣವ, ಕಂಪ್ಲೇಂಟ್ ಗಿಂಪ್ಲೇಂಟು ಹೆಂಗೆ ಮಾಡೋದು, ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡೋದ ಹೆಂಗೆ ಅಂತ.
ಹೇಳ್ದ ಬೆಣ್ಗೆ?
ಹ್ಞೂ ಹ್ಞೂ, ಹೇಳಿನಿ, ಇಲ್ಲೇ ಹೇಳ್ತಾ ಕೂತದೆ.
ಅಯ್ಯೋ ಇದ್ರ ಬಾಲಿಟ್ಟಾಕ ಸರಿ ಕಣಪ್ಪ, ಆಯ್ತು ಬರ್ತೀವಿ. ಮಡ್ಗು ಫೋನ. ಏನಕ್ಕ ಏನು? ಅಯ್ಯೋ ಲಾತರವ್ವ ನ್ಯಾಣಕ್ಕ ಸತ್ತೋಗಿದ್ದಾಳಂತೆ ಕಣಕ್ಕ. ಹಾ, ಇದೇನಕ್ಕ ಹಿಂಗಂತೀಯೇ? ಹ್ಞೂ, ಹಂಗೆ ಫೋನ್ ಬಂದದೆ. ಅದೇನೋ ಪಾಳ್ ಮನೇಲಿ ನ್ಯಾಣಕೊಂಡು ಸತ್ತೋಗದೆ ಅನ್ಕೊಂಡು. ಅಯ್ಯೋ ಹಾಳ ತೊಡಗಲಿ, ಎಂತ ಕೆಲಸ ಮಾಡ್ಕೊಂಡ್ಲವ ಈತ ಮಗಳು ಭಾಳ ಹರ್ದ್ಲು. ಹಿಂಗ ಆಗದಲ್ಲ, ದೊಡ್ಡ ತೊಡಗಲ್ ಮುಂಡೆ ಕರಿ ಬರ್ತ್ ಕಲ್ತ್ರೆ ಇನ್ನೇನಂದದು. ಎಲ್ಲರ ಮಗಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಂಡು, ಗಂಡ ಮನೆ ಬಾಟ ಮಾಡುವಂತ ಒಳ್ಳೆ ರೀತಿ ಹೇಳ್ಕೊಂಡು ಇರ್ದಾನೆ ಬಿಟ್ಟು ಯಾಕೆ ಬೇಕಾಗಿತ್ತಿವೆಲ್ಲ ಇವಳಿಗೆ? ಯಾಕೆ ಬೇಕಾಗಿತ್ತು? ಅಯ್ಯಪ್ಪ, ಈ ಜನಕ್ಕೆ ಹಿಂಗಂತೀಯೇ? ಅಯ್ಯೋ ಅಕ್ಕ, ಸರಿಯಾಗಿ ನೋಡಿದಾನೆ ಇಲ್ಲ ನಿನ್ ಮಗ ನೋಡಕ್ಕೇಳು. ಅಯ್ಯೋ ಗೊತ್ತಿಲ್ವಕ್ಕ, ಅವ್ನು ಗೊತ್ತಿಲ್ವಾ ಅವಳೆ ಹೆಂಗಿದ್ಲು ಅಂದ್ಬಿಟ್ಟು ನೋಡವನೇ ಕಾಣೆ ಕಣ ಬತ್ತಗೆ. ಅಯ್ಯಪ್ಪ, ಕೈ ಕಾಲು ನಡ್ಗತ್ಕೊಂಡು ನಮ್ಗೆ. ಅಯ್ಯೋ ಕರ್ಮ ಕಣ ಬತ್ತಗೆ. ಅಕ್ಕ ಬಂದಿರಾ? ಮುಖತ್ ನಡೀರಿ, ಬತ್ತೀವಿ ನಡೀರಿ. ಸರಿ ಬನ್ನಿ. ಇರವ, ಕಾರೆಲ್ಲ ಹೋಗೋಣ, ಮಾದೇವನು ಇಲ್ಲೆಲ್ಲ ಹೋಗನೆ, ಫೋನ್ ಮಾಡ್ತೀವಿ ತಡೀರಿ. ಅಲೋ.
ಹಲೋ, ಹೇಳಜ್ಜಿ.
ಹೋಗ ಲಾತರೋಗ ಸತ್ತೋಗಿದ್ದಾಳಂತೆ.
ಅಜ್ಜಿ, ಏನು ಹೇಳ್ತಿದಿ?
ಅಯ್ಯೋ ಅದೆಲ್ಲ ಬಾಡಿಗೆ ಇದ್ರಂತೆ ಕಣಪ್ಪ, ಅಲ್ಲೇ ನ್ಯಾಣಕ ಸತ್ತೋಗಿದ್ದಾಳಂತೆ.
ಅಯ್ಯೋ ಸರಿ ಬಿಡು. ಅಯ್ಯಪ್ಪ, ಇದೇನು ಹಿಂಗಂತಿದಿ?
ಅಯ್ಯೋ ಕಾಣೆ ಕಣಪ್ಪ, ನನಗೆ ಕೈ ಕಾಲು ನಡುತ್ತವೆ. ಲೋ ಮಗ, ಕಾರ್ ತಕೊಂಬ ಇಲ್ಲಿ, ಬಾಯ್ಲಿ ಹೋಗದ.
ಸರಿ ಸರಿ ಆಯಿತು, ಬರ್ತೀನಿ ಇರು.
ಇದೆಯೇ?
ಇಲ್ಲೇ ಸೋಬಿತಾರ ಮಾಡ್ತಾವಿವ್ನಿ.
ಸರಿ ಬಪ್ಪ, ಬಾ. ಗೋವಿಂದಂಗೆ ಫೋನ್ ಮಾಡಿ ಹೇಳಿ ಮತ್ತೆ ಸತ್ತೋಗಿದ್ದಾಳಂತೆ ಅಂತ.
ಸರಿ ಸರಿ, ಫೋನ್ ಮಾಡಿ ಹೇಳ್ತೀನಿ ಬಿಡು.
ಸರಿ ಕಣಪ್ಪ, ಆಯ್ತು, ಬಲ ಬಲ ಆಯ್ತು. ನೋಡ್ಲ ತೊಡಗಲಿ ಅಂತ ಕೆಲಸ ಮಾಡ್ಬಿಟ್ಟಲ್ಲ. ಅಯ್ಯಪ್ಪ ದೇವ್ರೇ ಭಗವಂತ, ಅಲ್ಲ ಅಚ್ಚುಕಟ್ಟಾಗಿ ಮಗಳನ್ನ ಬಾಟ ಮಾಡಿಸ್ಕೊಂಡು ಹೋಗ್ದಾನೆ ಬಿಟ್ಟು ತೊಡಗಲಿ ಬುದ್ಧಿ ಕಲ್ಸ್ಲಲ್ಲ, ಸರಿಲ್ಲ ಇವಳು. ಮಗಳು ಬಾಳ್ನು ಆತಾಗ ಹಾಳು ಮಾಡಿದ್ಲು, ಈತಾಗ ಇವಳು ಜೀವನ ಹಾಳು ಮಾಡ್ಕೊಂಡ್ಲು. ಪಾಪ ಒಯ್ಯ ದೇಶ ಬಿಟ್ಟು ಹೋಗಂಗೆ ಮಾಡಿದ್ರು. ಅವ್ವ ದೇವ್ರೇ ಭಗವಂತ ಕಣ್ ಹೋಗತ್ತಾಗೆ. ಅಯ್ಯಪ್ಪ, ಕೇಡ್ಗಾಲ್ ಬುದ್ಧಿ ಕಲ್ತ್ಕೊಂಡು ಕೇಡಾಗೋಯ್ತಲ್ಲಪ್ಪ. ಕಾಣಕತ್ತ ಹೋಗು. ಏನವ್ಳ ಮಗಳಿಗೆ ಏನು ಖರ್ಚು ಕಮ್ಮಿ ಮಾಡಿದ್ವಪ್ಪ.
ಸರಿ ಬಿಡಜ್ಜಿ, ಅಜ್ಜಿ ಬಿಡು, ಆಯ್ತಲ್ಲ, ಗೊತ್ತಿರಲ್ಲ ಮಾತಾಡೋಕಾಯ್ತದೆ, ಸುಮ್ಕಿರು. ಇನ್ನೇನು ಮಾಡೋಕ್ಕಾಗದು, ಅವ್ರು ಕಲ್ತಿರೋದಕ್ಕೆ ಅವ್ರು ಅನ್ಭವಿಸ್ತಾರೆ. ತಲೆಗೆಡ್ಸ್ಕೊಬೇಡ, ಮುಡ್ಗು ಫೋನ, ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.